ಉಪವಾಸ ಟಿಫನ್ ಏನಾದ್ರು.
ಬಂಧುಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ಮಾನ್ಯ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರು ವೇದಿಕೆಗೆ ಕರೆತರುತ್ತಿದ್ದಾರೆ. ಇದೊಂದು ಐತಿಹಾಸಿಕ ಸಮಾರಂಭ. ವಿಶೇಷವಾಗಿ ಕಾರ್ಮಿಕ ಬಂಧುಗಳಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಾಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದ ಸರ್ಕಾರ ಕಾರ್ಮಿಕ ಬಂಧುಗಳಿಗೆ ಕರ್ನಾಟಕ ಸರ್ಕಾರದ ಈ ಸ್ತುತ್ಯಾರ್ಹ ಕಾರ್ಯಕ್ರಮದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಈ ಕಾರ್ಯಕ್ರಮ ಕೇವಲ ನಮಗಷ್ಟೇ ಅಲ್ಲ ಹೆಮ್ಮೆ, ಇಡೀ ದೇಶಕ್ಕೆ ಹೆಮ್ಮೆ ಪಡುವಂತಹ ವಿಚಾರ. ಇಡೀ ದೇಶಕ್ಕೆ ಮಾದರಿಯಾದಂತಹ ನಿಟ್ಟಿನಲ್ಲಿ ಉಳಿದ ರಾಜ್ಯಗಳಿಗೆ ಮುಂಚೂಣಿಯಲ್ಲಿ ಕರ್ನಾಟಕ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿದೆ. ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದ ಕರ್ನಾಟಕ ಸರ್ಕಾರ. ಯಾರು ಹೀಗೆ ಐದರವರೆಗೆ ಉಳಿದ ಜಿಲ್ಲೆಗಳಲ್ಲಿ ಇದರ ಸೇವೆ ಲಭಿಸುತ್ತೆ. ಈಗಾಗಲೇ ನಮಗೆಲ್ಲ ತಿಳಿಸಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿ ಈ ಸಂಚಾರಿ ಆರೋಗ್ಯ ಘಟಕಗಳ ದೈನಂದಿನ ಕಾರ್ಯನಿರ್ವಹಣೆಯ ಮೇಲ್ವಿಚಾರಣೆ ನಡೆಸೋದಕ್ಕೆ ಮಂಡಳಿಯ ಕೇಂದ್ರ ಕಚೇರಿಯಲ್ಲಿ ಕೇಂದ್ರೀಕೃತ ಕಮಾಂಡ್ ಸೆಂಟರ್ ತೆರೆದು ಯೋಜನೆಯ ಅನುಷ್ಠಾನದ ಪ್ರಗತಿಯ ಮೇಲೆ ನಿಗವನ್ನ ವಹಿಸಲಾಗುವುದು. ಈ ವಾಹನದಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಬರುವ ಎಲ್ಲ ಕಾರ್ಮಿಕರಿಗೂ ಆಯುಷ್ಮಾನ್ ಭಾರತ್ ಆಭಾ ಕಾರ್ಡ್ ಯೋಜನೆಗೆ ಅಳವಡಿಸಿ ಕಾರ್ಡನ್ನು ನೀಡಲಾಗುತ್ತೆ. ಈ ಸಂಚಾರಿ ಆರೋಗ್ಯ ಘಟಕಗಳು ಆಯಾ ಜಿಲ್ಲೆ, ಜಿಲ್ಲಾ, ಎಲ್ಲಾ ತಾಲೂಕಿನ ಗ್ರಾಮ ಮತ್ತು ನಗರ ಪ್ರದೇಶಗಳಲ್ಲಿ ವೈದ್ಯಕೀಯ ಸೇವೆಯನ್ನ ಒದಗಿಸಲಿವೆ. ಅತ್ಯಂತ ಭವ್ಯವಾಗಿ ಸ್ಟೇಟ್ ಆಫ್ the art ಅಂತ ನಾವೇನು ಆಂಗ್ಲ ಭಾಷೆಯಲ್ಲಿ ಹೇಳ್ತೀವಿ, ಆ ರೀತಿಯಾದಂತಹ ಈ ಸಂಚಾರಿ ಘಟಕಗಳು ನಿಮ್ಮ ಸೇವೆಗೆ, ಕಾರ್ಮಿಕರ ಸೇವೆಗೆ ಸನ್ನದ್ಧವಾಗಿದೆ. ಇದೀಗ ಮುಖ್ಯಮಂತ್ರಿಗಳು ಹಸಿರು ನಿಶಾನೆಯನ್ನ ತೋರಿಸಿ ಈ ಎಲ್ಲ ಘಟಕಗಳ ಕಾರ್ಯಾರಂಭಕ್ಕೆ ಲೋಕಾರ್ಪಣೆಗೊಳಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ವಾಹನಗಳನ್ನ ನಾವು ಸ್ವಾಗತಿಸ್ತೇವೆ. ಮಹತ್ತರವಾಗಿರ್ತಕ್ಕಂಥ ಸೇವೆಯನ್ನ ಇದೀಗ ಮುಖ್ಯಮಂತ್ರಿಗಳು ಲೋಕಾರ್ಪಣೆಗೊಳಿಸಿದ್ದಾರೆ. ಮತ್ತೊಮ್ಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು. ಹಾಗೆಯೇ ಮುಖ್ಯಮಂತ್ರಿಗಳ ಮಾರ್ಗದರ್ಶನ.
ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನನ್ನ ತಂದೆ ಸಮಾನ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಿಜ್ವಾನ್ ಅರ್ಷದ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಧಿಕಾರಿಯ ಎಲ್ಲ ಮಿತ್ರ ಬಂಧುಗಳೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ ಹಾಗೂ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕುಟುಂಬದ ಎಲ್ಲ ಕಾರ್ಮಿಕ ಮಿತ್ರರೇ, ಇದು ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ನಿನ್ನೆ ಆಗ್ಬೇಕಾಗಿತ್ತು, ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮೈ ಹುಷಾರಿಲ್ಲ, ಆದ್ರೂ ಕೂಡ ಇವತ್ತಿಗೂ ಅವ್ರ ಮೈಯಲ್ಲಿ ಹುಷಾರಿಲ್ಲ. ಇವತ್ತು ನಮ್ಮೆಲ್ಲರ ಒತ್ತಾಯ ಮೇರೆಗೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ನನ್ನ ವೈಯಕ್ತಿಕ ಪರವಾಗಿ, ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಕರೆಸಿರ್ತಕ್ಕಂಥ ಉದ್ದೇಶ ಸರ್, ಈ ಒಂದು ನೂರು ಮೆಡಿಕಲ್ ಯೂನಿಟ್ಗಳನ್ನ ಕ್ಲಿನಿಕ್ ಆನ್ ವೀಲ್ಸ್ ಅಂತ ಹೇಳ್ಬೋದು. ಈ ಕ್ಲಿನಿಕ್ ಆನ್ ವೀಲ್ಸ್ ಅಂತ ನಾವೇನ್ ಹೇಳ್ತೀವಿ, ಮೆಡಿಕಲ್ ಮೊಬೈಲ್ ಯೂನಿಟ್ ಅಂತ ಏನ್ ಹೇಳ್ತಿದೀವಿ, ಇದು ಸುಮಾರು ನೂರು ಈ ತರದ ಬಸ್ಗಳನ್ನ ನಾವು ಮಾಡಿದ್ದೇವೆ ಸರ್ ತಮ್ಮ ಮಾರ್ಗದರ್ಶನದ ಮೇಲೆ. ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ವತಿಯಿಂದ ಈ ನೂರು ಗಾಡಿಗಳು ವಿಶೇಷವಾಗಿ ಎಲ್ಲಾ ಜಿಲ್ಲೆಗಳಲ್ಲಿ ಆ ಕನಿಷ್ಠ ಮೂರರಿಂದ ನಾಲ್ಕು ಈ ವಾಹನಗಳು ಜಿಲ್ಲೆವಾರು ಹೋಗ್ತವೆ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದೆ, ಆ ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಹೋಗಿ ಯಾರು ಕಟ್ಟಡ ಕಾರ್ಮಿಕರ ಯಾರು ಬೆವರು ಸುರಿಸಿ ನಮಗೆ ಸೆಸ್ಸನ್ನು ಕೊಡ್ತಾ ಇದ್ದಾರೆ, ಅವ್ರು ನೇರವಾಗಿ ಅಲ್ಲಿ ಹೋಗ್ಬೇಕು, ಚಿಕಿತ್ಸೆ ಮಾಡಬೇಕು. ಚಿಕಿತ್ಸೆ ಜೊತೆಗೆ ಬೈ ಚಾನ್ಸ್ ಅವ್ರು ರಿಜಿಸ್ಟರ್ ಆಗಿಲ್ಲ ಅಂತಂದ್ರೆ ಅಲ್ಲೇ ಆನ್ಲೈನ್ ರಿಜಿಸ್ಟರ್ ಮಾಡಬೇಕು. ಅವರಿಗೆ ಆಭಾ ಕಾರ್ಡ್ ಇರುತ್ತೆ, ಆಭಾ ಕಾರ್ಡ್ ಕೂಡ ರಿಜಿಸ್ಟರ್ ಮಾಡ್ಕೊಡ್ಬೇಕು. ಆ ಚಿಕಿತ್ಸೆಯಲ್ಲಿ ಇನ್ನ ಮುಂದ್ಗಡೆ ಇನ್ನ ಹೆಚ್ಚಿನ ಚಿಕಿತ್ಸೆ ಬೇಕಾಗಿದ್ರೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸಂಪೂರ್ಣವಾಗಿ ನೂರು ಗಾಡಿ ದಿನಕ್ಕೆ ನಾವು ಕನಿಷ್ಠ ಐವತ್ತು ಜನಕ್ಕೂ ನಾವು ತಪಾಸಣೆ ಮಾಡಿದ್ರೆ ಸರ್, ದಿನಕ್ಕೆ ಐದು ಸಾವಿರ ಜನ ಆಗುತ್ತೆ. ವರ್ಷಕ್ಕೆ ನಾವು ಮುನ್ನೂರು ಜನ ಕ್ಯಾಲ್ಕುಲೇಟ್ ಮಾಡಿದ್ರೆ ಹದಿನೈದು ಲಕ್ಷ ಜನಕ್ಕೆ ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ತಮ್ಮ ತಮ್ಮ ಆದೇಶದ ಮೇರೆಗೆ, ತಮ್ಮ ಮಾರ್ಗದರ್ಶನದ ಮೇಲೆ ಮಾಡ್ತಾ ಇರುವಂತಹ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ಯುನೀಕ್ ಆಗಿರ್ತಕ್ಕಂಥ ಕಾರ್ಯಕ್ರಮ. ಬೇರೆ ರಾಜ್ಯದವರು, ಮೊನ್ನೆ ತಾನೇ ತೆಲಂಗಾಣದವರು, ಒರಿಸ್ಸಾದವರು ಬಂದು ಈ ಕಾರ್ಯಕ್ರಮವನ್ನ ನೋಡಿ ಅವ್ರ ರಾಜ್ಯದಲ್ಲಿ ಮಾಡಬೇಕೆಂಬ ಒಂದು ಮಾಹಿತಿಯನ್ನು ನಮ್ಮ ಸೆಕ್ರೆಟರಿ ಅವರಿಗೆ, ನಮ್ಮ ಬೋರ್ಡ್ ಸೆಕ್ರೆಟರಿ ಅವರ ಜೊತೆ ಬಂದು ಇದನ್ನ ಸಂಪೂರ್ಣ ಮಾಹಿತಿಯನ್ನು ತಗೊಂಡೋಗಿದ್ದಾರೆ ಸರ್. ನಿಮಗೆ ವಿಶೇಷವಾಗಿ ಕರ್ತಕ್ಕಂಥ ಉದ್ದೇಶ ತಾವೇನ್ ಹೇಳಿದ್ರಿ, ಈ ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಸಂಪೂರ್ಣವಾಗಿ ಕನ್ಸ್ಟ್ರಕ್ಷನ್ ಕೆಲಸ ಮಾಡತಕ್ಕಂತ ಏನೋ ಜನ ಇದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತ ತಾವೇನು ನಮಗೆ ಮಾರ್ಗದರ್ಶನ ನೀಡಿದ್ರಿ. ಅದ್ರ ಜೊತೆಗೆ ನಮ್ಮ ಸರ್ಕಾರ ಬಂದ ನಂತರ ಸರ್, ಇಲ್ಲಿ ಐವತ್ತಾರು ಲಕ್ಷ ಇರ್ತಕ್ಕಂತ ಕಾರ್ಡ್ಗಳು, ಫೇಕ್ ಕಾರ್ಡ್ಗಳನ್ನ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಫೇಕ್ ಕಾರ್ಡ್ನ ನಾವು ತೆಗೆದು ಹಾಕಿದೀವಿ. ಇನ್ನ ಮುಂದೆನೂ ಆ ಪ್ರಕ್ರಿಯೆ ನಡೆಯುತ್ತೆ ಸರ್. ನಾನು ಜಾಸ್ತಿ ಸಮಯ ತಗೊಳಕ್ ಹೋಗುದಿಲ್ಲ. ಇದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಾವು ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ರಿ. ಮತ್ತೊಮ್ಮೆ ನಾನು ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಕಾರ್ಮಿಕ ಇಲಾಖೆ ಸದಾ ಸನ್ನದ್ಧವಾಗಿದೆ ಕಾರ್ಮಿಕರ ಒಳಿತಿಗಾಗಿ ಅನ್ನುವುದನ್ನು ತಿಳಿಸಿದ್ದಾರೆ ಸಂತೋಷ್ ಲಾಡ್ ಅವರು. ಅವರಿಗೆ ಧನ್ಯವಾದಗಳು. ಇನ್ನು ಶಿವಾಜಿನಗರ.
ಕಾರ್ಮಿಕ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರಾದಂಥ ಶ್ರೀ ರಿಜ್ವಾನ್ ಅರ್ಷದ್ ಅವರ, ಕಾರ್ಮಿಕ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಮಹನೀಯರೇ ಮತ್ತು ಮಹಿಳೆಯರೇ, ಮಾಧ್ಯಮದ ಗೆಳೆಯರೇ, ನಿನ್ನೆ ಈ ಕಾರ್ಯಕ್ರಮ ನಡೀಬೇಕಾಗಿತ್ತು. ನನಗೆ ಮೈ ಹುಷಾರಿಲ್ಲದೆ ಇರೋದ್ರಿಂದ ನಾನು ವಿಧಾನಸಭೆಗೆ ಬರಕ್ಕಾಗಲಿಲ್ಲ. ನಾನು ಸಂತೋಷ್ ಲಾಡ್ ಅವರು ಮಾತಾಡಿದರು. ನಾನು ಹೇಳಿದೆ, ನಾನೇ ಬರಬೇಕು ಅನ್ನೋದಾದ್ರೆ ನಾಳೆಗೆ ಈ ಕಾರ್ಯಕ್ರಮವನ್ನು ಮುಂದೂಡಿ, ಇಲ್ಲ ಅಂತಂದ್ರೆ ಕಾರ್ಯಕ್ರಮ ನಡೀತೀವಿ ಅಂತೇಳಿ ಹೇಳಿದ್ದೆ. ಇಲ್ಲ ಇಲ್ಲ ನೀವೇ ಬರಬೇಕು ಅಂತ ಹೇಳೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಬಹಳ ವಿನೂತನವಾದಂತ ಒಂದು ಕಾರ್ಯಕ್ರಮ ಇದು. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರಿಗೆ
ಹನ್ನೊಂದು.
ಅವರ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮ
ಎತ್ಕೊಳ್ಳಿ ಕೈಗೆ.
ಇಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಇಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂಚಾರಿ ಆರೋಗ್ಯ ಘಟಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅವರು ಅನೇಕ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಡೀತವೆ ಅಲ್ಲೆಲ್ಲ ಕಾರ್ಮಿಕರು ಕೆಲಸ ಮಾಡ್ತಾರೆ.
ಅವ್ರು ಎಲ್ಲಿ ಕೆಲಸ ಮಾಡ್ತಾರ ಆ ಸ್ಥಳಕ್ಕೆ ಹೋಗಿ ಉಚಿತವಾಗಿ ಚಿಕಿತ್ಸೆ, ಆ ಸ್ಥಳದಲ್ಲಿ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಅವರಿಗೆ ಕಾಯಿಲೆಗಳಿದ್ರೆ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡುವುದು, ಔಷಧವನ್ನು ಕೊಡುವುದು, ಎಲ್ಲವೂ ಕೂಡ ಫ್ರೀಯಾಗಿ ಮಾಡ್ತಕ್ಕಂಥದ್ದು. ಸುಮಾರು ನೂರು ವಾಹನಗಳಿರ್ತವೆ. ಈ ನೂರು ಆರೋಗ್ಯ ಘಟಕಗಳು, ಪ್ರತಿ ವಾಹನ ಒಂದೊಂದರಲ್ಲಿ ಒಬ್ಬ ಡಾಕ್ಟರ್ ಇರ್ತಾರೆ, ನರ್ಸ್ ಇರ್ತಾರೆ, ಫಾರ್ಮಸಿಸ್ಟ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಒಂದು ಪ್ರಾಥಮಿಕ ಆರೋಗ್ಯ ಘಟಕದಲ್ಲಿ ಏನೇನಿರ್ತದೆ ಅವೆಲ್ಲವೂ ಕೂಡ ಈ ಸಂಚಾರಿ ವಾಹನದಲ್ಲಿ ಇರ್ತವೆ. ಅದರಿಂದ ಎಲ್ಲಿ ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಹೋಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಆಹಾರ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಇದನ್ನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಒಂದು ವಿನೂತನವಾದಂತ ಹೊಸ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಕಾರ್ಮಿಕರು ಶ್ರದ್ಧೆಯಿಂದ ನಾಡಿನ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ರೆ ನಾಡಿನ ಉತ್ಪನ್ನ ಹೆಚ್ಚಾಗಲಿಕ್ಕೆ ಸಾಧ್ಯ. ಅವರು ಶ್ರದ್ಧೆಯಿಂದ ಕೆಲಸ ಮಾಡಬೇಕಾದ್ರೆ ಆರೋಗ್ಯವಾಗಿರ್ಬೇಕಾಗ್ತದೆ. ಅವರನ್ನ ಆರೋಗ್ಯವಾಗಿ ನೋಡ್ಕೊಳ್ತಕ್ಕಂಥದ್ದು ಕಾರ್ಮಿಕ ಇಲಾಖೆ ಕೆಲಸ ಮತ್ತು ಸರ್ಕಾರದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅದೇನಪ್ಪಾ ಅಂತಂದ್ರೆ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಆ ಎರಡು ವಿಚಾರಗಳನ್ನ, ಮೌಲ್ಯ ಮೌಲ್ಯಯುತವಾದಂಥ ವಿಚಾರಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ. ಒಂದು ಕಾಯಕ ಮತ್ತು ಇನ್ನೊಂದು ದಾಸೋಹ. ಇಂಗ್ಲಿಷ್ ಅಲ್ಲಿ ಕಾಯಕ ಅಂತಂದ್ರೆ ಪ್ರೊಡಕ್ಷನ್ ಅಂತ ಹೆಸರು, ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್ ಅಂತ ಹೆಸರು.
ಯಾರು ಕಾಯಕ ಮಾಡದೇನೆ ಯಾರು ಕೂಡ ಜೀವಿಸಬಾರ್ದು. ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಬೇಕು. ಕಾಯಕ ಮಾಡಿ ಉತ್ಪನ್ನ ಆದಂತ ಉತ್ಪನ್ನವನ್ನ ಎಲ್ಲರೂ ಹಂಚ್ಕೋಬೇಕು. ಇದನ್ನ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದರು. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂದ್ರೆ ಈ ದುಡಿಯೋದಿದೆಯಲ್ಲ, ಆ ಕೆಲಸ ಮಾಡೋದಿದೆಯಲ್ಲ, ಉತ್ಪಾದನೆ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಅದೇ ಕೈಲಾಸ ಅಂತ ಹೇಳಿದ್ರು. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತನ್ನ ಹೇಳಿದ್ರು ಅಂತಂದ್ರೆ, ಸಮಾಜದಲ್ಲಿ ದುಡಿಯೋ ವರ್ಗ ಒಂದಿರ್ತದೆ, ದುಡಿಸ್ಕೊಳ್ಳೋ ವರ್ಗ ಒಂದಿರ್ತದೆ. ಈ ದುಡಿಯೋ ವರ್ಗ ಇದೆಯಲ್ಲ, ಇವರು ಈ ರೀತಿಯಾದಂತ ಒಂದು ಆ ಭೇದ ಭಾವ ಇರೋದ್ರಿಂದ ಅಸಮಾನತೆ ನಿರ್ಮಾಣ ಆಗುತ್ತೆ ಸಮಾಜದಲ್ಲಿ. ಅಸಮಾನತೆ. ಅದಕ್ಕೆ ಬಸವಣ್ಣವರು ಪ್ರತಿಯೊಬ್ಬರು ಕೂಡ ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಮತ್ತೆ ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಯಾರು ಕೂತ್ಕೊಂಡಿರ್ಬಾರ್ದು. ಕೂತ್ಕೊಂಡು ಆ ಏನು ಉತ್ಪಾದನೆ ಮಾಡದೇನೆ ಯಾರೋ ಉತ್ಪಾದನೆ ಮಾಡೋದನ್ನ ಇವರು ಅನುಭವಿಸ್ಕೊಂಡು ಇರ್ತಕ್ಕಂಥದ್ದು ಈ ಪದ್ಧತಿ ಹೋಗಿ ಎಲ್ಲರೂ ಉತ್ಪಾದನಾ ಚಟುವಟಿಕೆಗಳನ್ನ ಒಂದ್ಸಾರಿ ಅಸೆಂಬ್ಲಿನಲ್ಲಿ ಒಬ್ಬ ಶಾಸಕರು ಒಂದು ಪ್ರಶ್ನೆ ಕೇಳಿದ್ರು, ಏನ್ ಸರ್ ನೀವು ಬಡವರಿಗೆಲ್ಲ ಐದು ಕೆಜಿ ಅಕ್ಕಿ ಕೊಟ್ಬಿಟ್ಟು ಪುಕ್ಕಟೆಯಾಗಿ ಯಾರು ಕೆಲಸಕ್ಕೆ ಬರಲ್ಲ, ಆಮೇಲೆ ಎಲ್ಲ ಸೋಮಾರಿಗಳಾಗ್ಬಿಟ್ಟಿದ್ದಾರೆ. ನಾನು ಹೇಳಿದೆ, ಯಾರು ಸೋಮಾರಿಗಳಾಗೋದಿಲ್ಲ ಸರ್, ಸರಿಯಾಗಿ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಲ್ಲ ಅವರು. ಆರೋಗ್ಯವಂತರಾಗಿರ್ಬೇಕಾದ್ರೆ ಆ, ಪೌಷ್ಟಿಕ ಆಹಾರ ಇರ್ಬೇಕಾಗ್ತದೆ, ಸಾಕಷ್ಟು ಆಹಾರ ಅವ್ರಿಗೆ ಇರ್ಬೇಕಾಗ್ತದೆ. ಹಾಗಿದ್ದಾಗ ಮಾತ್ರ ಅವರು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ. ನೀವೆಲ್ಲ ಸೋಮಾರಿಗಳಾಗಿರೋದು ನೀವು, ಅವರಲ್ಲ. ಯಾಕಂದ್ರೆ ನೀವ್ಯಾರು ಕೆಲಸ ಮಾಡಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀರಿ ನೀವು. ಯಾರು ಕಾರ್ಮಿಕರು ಇರ್ತಾರಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ನೀವು ಒಂದಷ್ಟು ದಿನ ಕೆಲಸ ಮಾಡಿ, ಅವ್ರು ಒಂದಷ್ಟು ದಿನ ರೆಸ್ಟ್ ತಗೊಳ್ತಾರೆ.
ಸಮಾಜದಲ್ಲಿ ಒಂದೇ ವರ್ಗದವರು ದುಡಿತಾ ಇರಬಾರ್ದು, ಎಲ್ಲರೂ ದುಡಿಬೇಕು, ಎಲ್ಲರೂ ದುಡಿದು ಅದನ್ನ ಹಂಚ್ಕೋಬೇಕು. ಇದು ಇದರಿಂದ ಸಮ ಸಮಾಜ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸಮ ಸಮಾಜ ಆಗದೇನೆ ಸಮಾನತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬಸವಣ್ಣವರು, ಬುದ್ಧ, ಗಾಂಧೀಜಿ, ಅಂಬೇಡ್ಕರ್ ಇವರೆಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು. ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಕಾರ್ಮಿಕರ ಕಲ್ಯಾಣವನ್ನ ನೋಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಮಂಡಳಿ, ಕಾರ್ಮಿಕ ಆ ಕಾರ್ಮಿಕ ಮಂಡಳಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ವಿಶೇಷ ಕೊಡ್ತಾರೆ ಕಾರ್ಮಿಕರು. ಸರ್ಕಾರವನ್ನು ಕೂಡ ಅದಕ್ಕೆ ಕೊಡ್ತದೆ.
ಇಲ್ಲ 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 ಸರ್.
ಆ ಸರ್ಕಾರ ಬೇರೆ ಕಾರ್ಯಕ್ರಮಗಳು ಕೊಡ್ತದೆ. ಈ ಸೆಸ್ಸು ದುಡ್ಡು ಕಲೆಕ್ಟ್ ಆಗಿರ್ತದಲ್ಲ, ಆ ದುಡ್ಡಿನಲ್ಲಿ ಇದನ್ನ ಮಾಡ್ತಕ್ಕಂಥದ್ದು ಅವ್ರ ದುಡ್ಡು ಮತ್ತೆ ಸರ್ಕಾರ ಇವೆಲ್ಲರಿಗೂ ಕೂಡ ಡಾಕ್ಟರಿಂದ ಹಿಡಿದು ಬೇರೆ ಬೇರೆ ಸಿಬ್ಬಂದಿ, ಆರೋಗ್ಯ ಸಿಬ್ಬಂದಿ ಕೂಡ ಅವ್ರಿಗೆ ತಗಲ್ತಕ್ಕಂಥ ಸಂಬಳ, ಬೇರೆ ಖರ್ಚುಗಳು, ಆ ದಿನನಿತ್ಯದ ಟಿ ಎ ಡಿ ಎ ಇವೆಲ್ಲದೂ ಕೂಡ ಕೊಡ್ತಕ್ಕಂಥದ್ದು ಮಾಡ್ತದೆ. ಸೊ ಹಾಗಾಗಿ ಕಾರ್ಮಿಕರ ರಕ್ಷಣೆ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. Not only ಅವರಿಗೆ ಬರೀ ಆರೋಗ್ಯ ರಕ್ಷಣೆ ಅಷ್ಟೇ ಅಲ್ಲ, ಎಲ್ಲ ರೀತಿಯ ರಕ್ಷಣೆಯನ್ನು ಕೂಡ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಈ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯ ಇದ್ದಾನಲ್ಲ, ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ರೈತರಿದ್ದಾರೆ, ಇವೆಲ್ಲರಿಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅನೇಕ ಕಾರ್ಯಕ್ರಮಗಳು ಬಹಳ ಜನ ಟೀಕೆ ಮಾಡ್ತಾರೆ, ಅವ್ರು ಯಾರು ಮಾಡಲಿಲ್ವಲ್ಲ. ನಾವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ಕೊಟ್ಟಾಗ ಟೀಕೆ ಮಾಡಿದ್ರೆ ಈಗ ಕಾಪಿ ಮಾಡಕ್ ಶುರು ಮಾಡ್ಬಿಟ್ಟಿದ್ವಿ. ಯಾರ್ಯಾರು ಟೀಕೆ ಮಾಡಿದ್ರು ಅವರೆಲ್ಲರೂ ಕಾಪಿ ಮಾಡಕ್ ಶುರು ಮಾಡ್ತಾರೆ.
ಲಾಡ್ಲಿ ಬೇನಾ, ಲಾಡ್ಲಿ ಬೇನಾ ಸ್ಕೀಮ್.
ಇದರಿಂದ ನೋಡಿ, ನಾವು ಮಾದರಿಯಾಗಿ ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ತಗೊಂಡ್ವಿ. ಈ ಸಾರಿನೂ ಕೂಡ ಶಿಕ್ಷಣ ಇದಕ್ಕೆ ಆಗ್ಬೇಕು ಅಂತ ಈ ಸಾರಿ ನಾವು ಬಜೆಟ್ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಕಾರ್ಮಿಕರ ಮಕ್ಕಳು ಶಿಕ್ಷಣ ಪಡೆಯಬೇಕು. ಯಾಕೆಂತಂದ್ರೆ ಆಗ್ಬಿಡ್ತಾರೆ. ಆ ಕಾರಣದಿಂದ ಕಾರ್ಮಿಕರ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ಶಿಕ್ಷಣ ಅವ್ರಿಗೂ ಕೂಡ ಲಭಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಇವತ್ತು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಆಮೇಲೆ ವಸತಿ ಶಾಲೆಗಳನ್ನು ಮಾಡ್ತಾ ಇದ್ವಿ. ಯಾಕೆ ವಸತಿ ಶಾಲೆಗಳು ಮಾಡ್ತಾ ಇದ್ವಿ ಅಂತಂದ್ರೆ, ಬಹಳ ಜನ ಕಾರ್ಮಿಕರು ಮನೆ ಮಕ್ಕಳನ್ನ ಬಾಲ ಕಾರ್ಮಿಕರು ಮಾಡ್ತಾರೆ. ಆ ಬಾಲ ಕಾರ್ಮಿಕರಾಗಬಾರದು, ವಸತಿ ಶಾಲೆಗಳನ್ನು ಮಾಡಿ ಅವರಿಗೆ ಊಟ ಮತ್ತು ವಸತಿ ಎರಡನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ಆ ವಿರೋಧ ಪಕ್ಷದವ್ರನ್ನು ಕೂಡ ಟೀಕೆ ಮಾಡಕ್ ಹೋಗಲ್ಲ. ಈಗ ಅಸೆಂಬ್ಲಿ ನಡೀತಾ ಇದೆ, ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ. ಯಾರ್ಯಾರು ಟೀಕೆ ಮಾಡ್ತಾರೆ ಅವ್ರಿಗೆಲ್ಲ ಸಮರ್ಪಕವಾದಂತ ಉತ್ತರ ಕೊಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಅದನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತಾರೆ. ಇದರಿಂದ ನಾನು ಇಲ್ಲಿ ಹೆಚ್ಚು ಮಾತಾಡಕ್ ಹೋಗಲ್ಲ. ಇವತ್ತು ಏನು ಸಂಚಾರಿ ಆರೋಗ್ಯ ಘಟಕ, ಸಂಚಾರಿ ಸಂಚಾರಿ ಆರೋಗ್ಯ ಘಟಕ ಅದು ಒಂದು ರೀತಿ ಪಿ ಎಚ್ ಸಿ ಇದ್ದಾಗೆ ಇರ್ತದೆ, ಪ್ರೈಮರಿ ಹೆಲ್ತ್ ಸೆಂಟರ್ ಇದ್ದಾಗೆ ಇರ್ತದೆ. ಅಂತ ಪ್ರತಿ ಜಿಲ್ಲೆಗೆ ಕನಿಷ್ಠ ಮೂರು ಬಸ್, ಮೂರು
ಮಿನಿಮಮ್ ಮೂರಾಗುತ್ತೆ.
ಐದರವರೆಗೂ ಹೋಗ್ಬೋದು.
ಆರು, ಬೆಂಗಳೂರು ಆರು,
ಬೆಂಗಳೂರಿನಲ್ಲಿ ಆರು, ಬೆಳಗಾವಿನಲ್ಲಿ
ಅಲ್ಲಿ ನಾಲ್ಕು ಐದು.
ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಹೆಚ್ಚಾಗಿರ್ತದೆ, ಜನಸಂಖ್ಯೆ ಹೆಚ್ಚಾಗಿರ್ತದೆ, ಕಾರ್ಮಿಕರು ಹೆಚ್ಚಾಗಿರ್ತಾರೆ, ಅಂತ ಕಡೆ ಹೆಚ್ಚು ಈ ಘಟಕಗಳನ್ನು ಉಪಯೋಗಿಸ್ತಕ್ಕಂಥದ್ದು ಮಾಡ್ತೇವೆ. ಇದರ ಉಪಯೋಗವನ್ನ ಕಾರ್ಮಿಕರು ಪಡ್ಕೊಳ್ಬೇಕು. ಸರ್ಕಾರ ಉದ್ದೇಶ ಇದೆಯಲ್ಲ, ಈಡೇರ್ಬೇಕಾದ್ರೆ ಕಾರ್ಮಿಕರು ಇದರ ಉಪಯೋಗವನ್ನು ಪಡ್ಕೋಬೇಕು. ಆ ಒಂದು ವಿನೂತನ ಕಾರ್ಯಕ್ರಮ ಸಂತೋಷ್ ಲಾಡ್ ಅವರು ಈ ವಿನೂತನ ಕಾರ್ಯಕ್ರಮ ಕಾರ್ಯಕ್ರಮವನ್ನ ಆ ಇವತ್ತು ಇವತ್ತಿಂದ ಜಾರಿ ಕೊಡೋದ್ರ ಮೂಲಕ ಇಡೀ ಕಾರ್ಮಿಕರ ಕಲ್ಯಾಣವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ನಾನು ಈ ಸಂಚಾರಿ ಆರೋಗ್ಯ ಘಟಕವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳಿ ಕಾರ್ಮಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಮಿಕರೆಲ್ಲರೂ ಸಹ ಈ ಉದ್ಯೋಗದ ಕರ್ತವ್ಯವನ್ನು
ಕಾರ್ಮಿಕರಿಗೆ ಕಾರ್ಮಿಕರು ಎಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಅವರ ಆರೋಗ್ಯವನ್ನು ವಿಚಾರಣೆ ಮಾಡ್ತಕ್ಕಂಥ, ಡಯಾಗ್ನೋಸ್ ಮಾಡ್ತಕ್ಕಂಥ, ಮತ್ತೆ ಅವ್ರಿಗೆ ಸಿಗ್ಬೇಕಂತ ಆರೋಗ್ಯ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಒಂದು ಕ್ರಾಂತಿಕಾರಿ ಕಾರ್ಯಕ್ರಮ ಸಂತೋಷ್ ಲಾಡ್ ರವರು ಹಾಕೊಂಡು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾನು ಸಂತೋಷ್ ಲಾಡ್ ಅವ್ರಿಗೆ ಮತ್ತೆ ನಮ್ಮ ಸರ್ಕಾರದ ಕಾರ್ಮಿಕ ಇಲಾಖೆಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಕೊಂಡು ಅವನ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳುವಷ್ಟು ಈ ಸಮಾಜದಲ್ಲಿ ಸಹನಶೀಲತೆ ಇಲ್ಲ. ಯಾರು ಕೂಡ ಆ ಕಾರ್ಮಿಕನ ಕಷ್ಟ, ಅವನ ಬದುಕು, ಅವನು ಹೊಟ್ಟೆಪಾಡಿಗೆ ಮಾಡ್ತಾ ಇರ್ತಕ್ಕಂಥ ಎಲ್ಲಿಂದಾನೋ ಬಂದು ವಲಸೆ, ಅವನ ಊರನ್ನು ಬಿಟ್ಟು ಮನೆ ಬಿಟ್ಟು ವಲಸೆ ಬಂದು ನಮ್ಮ ಕಟ್ಟಡಗಳನ್ನು ಕಟ್ಟು, ನಾವು ಅರಮನೆ ತರ ಕಟ್ಟಡಗಳನ್ನು ಕಟ್ಸ್ಕೊಂಡು ನಾವು ರಾಜರ ತರ ಜೀವನ ಮಾಡ್ತಾ ನಡೆಸ್ತಾ ಇರ್ತಕ್ಕಂಥ ಇವತ್ತು ಈ ಸಮಾಜದಲ್ಲಿ ಕಾರ್ಮಿಕರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಇವತ್ತು ಸಂತೋಷ್ ಲಾಡ್ ಅವರು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ ಕಟ್ಟಬೇಕಾದ್ರೆ ಕಾರ್ಮಿಕರ ಪಾತ್ರ ತುಂಬಾ ಮಹತ್ವವಾದಂತ ಪಾತ್ರ. ಈ ಸಮಾಜದಲ್ಲಿ ತಳಹಂತದಲ್ಲಿ ಇರ್ತಕ್ಕಂಥ ಕಾರ್ಮಿಕರು, ಬಹುಶಃ ನಮ್ಮ ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು ನೀವು ನೋಡಿದ್ರೆ, ಸಿದ್ದರಾಮಯ್ಯನವರ ಜರ್ನಿ ನೀವು ನೋಡ್ಕೊಂಡು ಬಂದ್ರೆ, ಈ ಸಮಾಜದ ತಳಹಂತದಲ್ಲಿ ಇರ್ತಕ್ಕಂಥ ಜನ, ಕಾರ್ಮಿಕರು, ಕೂಲಿ ಕಾರ್ಮಿಕರಾಗ್ಲಿ ಅಥವಾ ಈ ಸಮಾಜದಲ್ಲಿ ಯಾವ ಕೆಲಸ ಶ್ರೀಮಂತರು ಮಾಡಕ್ಕಾಗೋದಿಲ್ಲ ಅಥವಾ ಸಮಾಜದ ಒಂದು ಮೇಲ್ವರ್ಗದವರು ಮಾಡಕ್ಕಾಗಲ್ಲ ಅಂತ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಪರವಾಗಿ ನಿಂತಿರ್ತಕ್ಕಂಥ ಏಕೈಕ ಇವತ್ತು ಮುಖ್ಯಮಂತ್ರಿ ಇಡೀ ದೇಶದಲ್ಲಿ ಅಂದ್ರೆ ಬಹುಶಃ ಸಿದ್ದರಾಮಯ್ಯನವರು ಅಂತ ನಾನು ಇವತ್ತು ಹೇಳಕ್ ಬಯಸ್ತಾ ಇದ್ದೇನೆ.
ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೊರಗಡೆ ರಾಜ್ಯಗಳಿಂದ ಸಾಕಷ್ಟು ಜನ ಬಂಧುಗಳಿದ್ದಾರೆ. ಆಪ್ ಸಬ್ಕೋ ಬಹುತ್ ಬಹುತ್ ಸ್ವಾಗತ ಬಂದು. ಕಾರ್ಯಕ್ರಮದ ಆರಂಭದಲ್ಲಿ ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ. ಇದುವರೆಗೂ ತಮ್ಮ ಸುಶ್ರಾವ್ಯ ಗಾಯನದಿಂದ ನಮ್ಮೆಲ್ಲರ ಮನಗೆದ್ದಿರುವ ದೀಪಿಕಾ ಶ್ರೀಕಾಂತ್ ಹಾಗೂ ತಂಡದವರಿಂದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮತ್ತೆ ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ಕೋರಿಕೆ.
ಜಯ ಭಾರತ ಜನನಿಯ ತನುಜಾತೆ ಜಯ ಹೇ.
Comment on Greater Bangalore, sir. One comment on Greater.